मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಭಾರತ ಮಾರಾಟಕ್ಕಿದೆ. ಇದು ಮಾರ್ತಾರೋ ಯಾರು ಅಂತಂದ್ರೆ, ಇಲ್ಲಿ ನೀವು ನೋಡ್ತಾ ಇದ್ದಿಲ್ಲ ಫೋಟೋದಲ್ಲಿರೋ ವ್ಯಕ್ತಿ, ಈ ವ್ಯಕ್ತಿ ಇಡೀ ಭಾರತವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ಇವತ್ತು ಭಾರತಕ್ಕೆ ಸುಮಾರು ಇಪ್ಪತ್ತಾರು ಪರ್ಸೆಂಟ್ ರೆಸಿಪ್ರೋಕಲ್ ಟ್ಯಾಕ್ಸನ್ನು ಅಮೆರಿಕದ ಡೊನಾಲ್ಡ್ ಟ್ರಂಪ್ ಹಾಕ್ತಾ ಇದ್ದಾರೆ. ಅದು ಅದಕ್ಕೆ ಮುಂಚೆ ಇವತ್ತು ಸಿ ಎ ಜಿ ರಿಪೋರ್ಟ್ ಬಗ್ಗೆ ಏನು ಒಂದು ವರದಿ ಬಂದಿದೆ. ಸಿ ಎ ಜಿ ರಿಪೋರ್ಟ್ ಅಂದರೆ ಜಿಯೋ ಲಾಂಚ್ ಜಿಯೋ ಲಾಂಚ್ ಮಾಡೋದಕ್ಕೆ ಈ ಫೋಟೋ, ಈ ಈ ಈ ಈ ಫೋಟೋಲಿರೋ ಪತ್ರಿಕೆಗಳಲ್ಲಿ, ರಾಷ್ಟ್ರದ ಎಲ್ಲ ಪತ್ರಿಕೆಗಳಲ್ಲಿ ಈ ಫೋಟೋಲಿರೋ ವ್ಯಕ್ತಿಯನ್ನು ಒಂದು ಜಾಹೀರಾತು ಕೊಟ್ಟು ಇದನ್ನು ಪ್ರಮೋಟ್ ಮಾಡಿದ್ರು. ಅಂದರೆ ಯಾರು ಇವರು ಅಂದರೆ P M of India, Prime Minister of India Narendra Modi ಅಂತ ಹೇಳಿ ಇವರ ಹೆಸರು. ಇವರು ಇವ್ರ ಫೋಟೋವನ್ನು ಬಳಸಲಾಗಿದೆ. ಈ ನರೇಂದ್ರ ಮೋದಿಯವರ ಫೋಟೋವನ್ನು ಯಾರು ಬೇಕಾದ್ರೂ ಬಳಸ್ಕೋಬೋದಾ? ಈ ಯಾರು ಉದ್ಯಮ ಮಾಡಿದ್ರೆ ಪ್ರತ್ಯೇಕ ಉದ್ಯಮಿಗಳು ಅವ್ರ ಫೋಟೋವನ್ನು ಬಳಸ್ಕೋಬಾರ್ದಾ, ಬಳಸ್ಕೋಬಹುದಾ, ಬಳಸ್ಕೋಬಾರ್ದಾ? ಮತ್ತೆ ಇಲ್ಲಿ telecom company B S N L ಇವರು ಫೇಲ್ ಟು ಬಿಲ್, ಇವರು ನೋಡಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ಲಿ ಪಕ್ಕದಲ್ಲೇ ಫೇಲ್ ಟು ಬಿಲ್ ಎಷ್ಟು ಸಾವಿರದ ಏಳ್ನೂರ ಐವತ್ತೇಳು ಕೋಟಿಗೆ ಇವರು ಬಿಲ್ ಮಾಡೋದಕ್ಕೆ ಫೇಲ್ ಆಗಿದ್ದಾರೆ. ಯಾರಿಗೆ? ಜಿಯೋ ಕಂಪನಿಗೆ. ಲಾಸ್ ಆಫ್ ಎಷ್ಟು? ಸಾವಿರದ ಏಳ್ನೂರ ಐವತ್ತೇಳು ಕೋಟಿ ಲಾಸ್ ಆಗಿದೆ. ಅಂದರೆ this is ಇದು this is the play book of play book to kill public sector units and promote crony capitalists. ಇದು ಮೋದಿ ಪಾಲಿಸಿ, ಮೋದಿ ಸರ್ಕಾರದ ಪಾಲಿಸಿ. ಮತ್ತು ಇದು ಯಾವುದನ್ನು ಪ್ರಶ್ನೆ ಮಾಡದ ಅದು ಮೋದಿಯವರನ್ನ ಹಾಡಿ ಹೊಗಳೋದು ಗೋಧಿ ಮೀಡಿಯಾ ಪಾಲಿಸಿ. ಮತ್ತು ಈ ಗೋಧಿ ಮೀಡಿಯಾ ಹೇಳೋದನ್ನೇ ಅದನ್ನೇ ಪರಮಪ್ರಸಾದ ಅಂತ ಹೇಳಿ ಜನ ನಂಬಿ ಅದನ್ನೇ ವಾಟ್ಸಪ್ಪಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಹಾಡಿ ಜೈಕಾರ ಹಾಕೋದು ನಮ್ಮ ಭಾರತೀಯರು. ಎಂಥದ್ದು ಅಂಧಭಕ್ತರು. ಇವ್ರನ್ನ ಅಂಧಭಕ್ತರು ಅಂತ ಕರಿಬೇಕು. ಯಾಕೆ ಅಂಧಭಕ್ತರು ಅಂತ ಕ್ರಿಟಿಕಲ್ ಆಗಿ ಥಿಂಕ್ ಯೋಚನೆ ಮಾಡೋಕ್ಕೆ ಬರೋದಿಲ್ಲ. ಕ್ರಿಟಿಕಲ್ ಆಗಿ ಥಿಂಕ್ ಯೋಚನೆ ಮಾಡಿದ್ರೆ ಈ ರೀತಿ ಕಾಣುತ್ತೆ. ಅಂದರೆ ಭಾರತದ ಪ್ರಧಾನಿಯ ಫೋಟೋವನ್ನು ಇಟ್ಕೊಂಡು ಜಿಯೋ ಕಂಪ್ನಿನ ಪ್ರಮೋಟ್ ಮಾಡ್ತಕ್ಕಂಥ ಅಂಬಾನಿ ಸರ್ಕಾರಕ್ಕೆ ಸಾವಿರದ ಏಳ್ನೂರ ಐವತ್ತೇಳು ಕೋಟಿ ಕೊಡಬೇಕಾದ ಹಣವನ್ನು ಕೊಡೋದಿಲ್ಲ. ಅದನ್ನು ಸರ್ಕಾರ ಕೇಳೋದೂ ಇಲ್ಲ. ಮತ್ತು ಕಾನೂನು ಬಾಹಿರವಾಗಿ ಇವರ ಮಗ ಮಾಡತಕ್ಕಂಥ, ಕಾನೂನು ಬಾಹಿರವಾಗಿ ಮಾಡ್ತಕ್ಕಂಥ ಝೂಗೆ, ಝೂನಾದು ಝೂನಾ ಕಾಡ ಏನದು ವಂತಾರ, ಅಲ್ಲಿಗೆ ಹೋಗ್ತಾರೆ ಇವರು. ಅಂದರೆ ಇವತ್ತು ಭಾರತ ದೇಶ ಮೋದಿ ತನ್ನ ಸ್ನೇಹಿತರುಗಳಿಗೆ ಮಾರ್ತಾ ಇದ್ದಾರೆ. ತನ್ನ ಸ್ನೇಹಿತರುಗಳಿಗೆ ಯಾವುದೇ ಕಾನೂನಿಲ್ಲ ಮತ್ತು ತನ್ನ ಸ್ನೇಹಿತರ ಕಂಪನಿಗಳಿಗೆ ಇಡೀ ಭಾರತವನ್ನು ಮಾರ್ತಾ ಇದ್ದಾರೆ, ಮಾರ್ತಾ ಇದ್ದಾರೆ, ಮಾರ್ತಾ ಇದ್ದಾರೆ. ಇನ್ನೊಂದು ಮಾರಾಟ ಸುದ್ದಿಯನ್ನು ಇನ್ನು ಕೆಲವೇ ಕ್ಷಣಗಳು ಕೊಡ್ತೀವಿ. ಇದು ಮೊದಲನೇ ಮಾರಾಟ ಸುದ್ದಿ ಏನಿದೆ ನೋಡಿ, ಸಾವಿರದ ಏಳ್ನೂರ ಐವತ್ತು ಕೋಟಿಯ ಪುರಾಣ ಮೋದಿ ಮತ್ತು ಅದಾನಿ ಅಂಬಾನಿಯ ಅಂಬಾನಿಯ ಕತೆ ಅಂಬಾನಿಯ ಕತೆ.
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಕೇಂದ್ರ ಸರ್ಕಾರದ ಮತ್ತೊಂದು ಮಹಾ ಭ್ರಷ್ಟಾಚಾರ ಬೆಳಕಿಗೆ ಬಂದಿದೆ. ರಿಲಯನ್ಸ್ ಜಿಯೋಗೆ ಹತ್ ರಿಲಯನ್ಸ್ ಜಿಯೋ ಹತ್ತು ವರ್ಷಗಳಿಂದ ಬಿಲ್ ಪಾವತಿಸ ಪಾವತಿಸಿದ ಕಾರಣ ಬಿ ಎಸ್ ಎನ್ ಎಲ್ಗೆ ಒಂದು ಕೋಟಿ ಏಳ್ನೂರ ಐವತ್ತೇಳು ಒಂದು ಒಂದು ಸಾವಿರದ ಏಳ್ನೂರ ಐವತ್ತೇಳು ಕೋಟಿಯಷ್ಟು ನಷ್ಟ ಆಗಿದೆ ಅಂತ ಹೇಳಿ ಸಿ ಎ ಜಿ ವರದಿ ಬಂದಿದೆ. ಸಂವಹನ ಸಚಿವಾಲಯ ಮತ್ತು ಎಲೆಕ್ಟ್ರಾನಿಕ್ ಮತ್ತು ಮಾಹಿತಿ ತಂತ್ರಜ್ಞಾನದ ಸಚಿವಾಲಯದ ಕಾರ್ಯನಿರ್ವಹಣೆಯಲ್ಲಿ ಗಂಭೀರ ಲೋಪವನ್ನ ಕಂಟ್ರೋಲ್ ಮತ್ತು ಆಡಿಟರ್ ಜನರಲ್ ಗುರುತಿಸಿದ್ದಾರೆ. ಸಿಎಜಿ ವರದಿ ಇದು. ಆದಾಯ ಮೌಲ್ಯಮಾಪನದಲ್ಲಿನ ವಿಳಂಬದಿಂದಾಗಿ ದೂರ ಸಂಪರ್ಕ ಇಲಾಖೆ ದೂರ ಸಂಪರ್ಕ ಸೇವಾ ಪೂರೈಕೆದಾರರಿಂದ ಎರಡು ಕೋಟಿ ನಾನೂರ ಅರವತ್ಮೂರು ಪಾಯಿಂಟ್ ಅರವತ್ತೇಳು ಕೋಟಿಯಷ್ಟು ಎರಡು ಎರಡು ಸಾವಿರದ ಆರ್ನೂರ ಮೂವತ್ ಆ ಕ್ಷಮಿಸಿ ಎರಡು ಸಾವಿರದ ನಾನೂರ ಅರವತ್ಮೂರು ಪಾಯಿಂಟ್ ಅರವತ್ತೇಳು ಕೋಟಿಯಷ್ಟು ವಸೂಲಿ ಮಾಡೋಕೆ ವಿಫಲ ಆಗಿದೆ ಅಂತ ಹೇಳಿ ಸಿ ಎ ಜಿ ಹೇಳ್ತಾ ಇದೆ. ಇದನ್ನ ಮಂಗಳವಾರ ನಿನ್ನೆ ಸಂಸತ್ನಲ್ಲಿ ಮಂಡಿಸಲಾದ ಸಿಎಜಿ ಲೆಕ್ಕ ಪರಿಶೋಧನಾ ವರದಿ ದೂರ ಸಂಪರ್ಕ ಆದಾಯ ಹಂಚಿಕೆ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಪಾದನೆ ಪ್ರೋತ್ಸಾಹಕಗಳಲ್ಲಿನ ಹಲವಾರು ಅಕ್ರಮಗಳನ್ನ ಎತ್ತಿ ತೋರಿಸಿದೆ.
ಒಂದು ಪ್ರಕರಣದಲ್ಲಿ ಸರಿಯಾದ ಶ್ರದ್ಧೆಯ ಕೊರತೆ, ಬಿಲ್ಲಿಂಗ್ ಮಾಡದೇ ಇರೋದು, ಈ ಎಲ್ಲದರಿಂದ ಸರ್ಕಾರಿ ಸ್ವಾಮ್ಯದ ಭಾರತ್ ಸಂಚಾರ ನಿಗಮ್ ಲಿಮಿಟೆಡ್ಗೆ ಮೇ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ಒಂದು ಸಾವಿರದ ಏಳ್ನೂರ ಐವತ್ತೇಳು ಪಾಯಿಂಟ್ ಎಪ್ಪತ್ತಾರು ಕೋಟಿಯಷ್ಟು ದಂಡದ ಬಡ್ಡಿಯನ್ನ ಕಳೆದುಕೊಂಡಿದೆ ಅಂತ ಅದು ಹೇಳ್ತಿದೆ. ರಿಲಯನ್ಸ್ ಜಿಯೋ ಇನ್ಫೋಕಾಮ್ ಲಿಮಿಟೆಡ್ ಜೊತೆ ಮಾಸ್ಟರ್ ಸರ್ವಿಸ್ ಒಪ್ಪಂದ ಜಾರಿಗೊಳಿಸುವಲ್ಲಿ ಬಿ ಎಸ್ ಎನ್ ಎಲ್ ವಿಫಲ ಆಗಿದೆ ಮತ್ತು ಬಿ ಎಸ್ ಎನ್ ಎಲ್ ನ ಹಂಚಿಕೆಯ ನಿಷ್ಕ್ರಿಯ ಮೌಲ್ಯ ಸೌ ಮೂಲ ಸೌಕರ್ಯದಲ್ಲಿ ಬಳಸಲಾದ ಹೆಚ್ಚುವರಿ ತಂತ್ರಜ್ಞಾನಕ್ಕೆ ಬಿಲ್ ಮಾಡಿಲ್ಲ. ಯಾಕೆ ಬಿಲ್ ಮಾಡಿಲ್ಲ? ಇದಕ್ಕೆ ಮೋದಿಯವರು ಉತ್ತರ ಕೊಡ್ಬೇಕು. ಮೋದಿಯವರು ಉತ್ತರ ಕೊಡೋಕೆ ಸಂಸತ್ಗೆ ಬರಲ್ಲ. ಅಮಿತ್ ಶಾ ಉತ್ತರ ಕೊಡೋದೆಲ್ಲ ಒಂದ್ ಕಡೆ ಕೇಳೋರ್ಗೆ ಕನ್ಫ್ಯೂಸ್ ಆಗ್ಬಿಡ್ಬೇಕು ಆ ರೀತಿ. ಈ ರೀತಿ ಇಷ್ಟು ದೊಡ್ಡ ಮೊತ್ತದ ಒಂದು ಭ್ರಷ್ಟಾಚಾರವನ್ನು, ಕೇವಲ ಎರಡು ಕೋಟಿ ಭ್ರಷ್ಟಾಚಾರವನ್ನ ಆ ಟೂ ಎ ಟೂ ಜಿ ಹಗರಣದಲ್ಲಿ ಇವರು ಅಧಿಕಾರ ಹಿಡಿದ್ರು. ಆದ್ರೆ ಇವತ್ತು ಇವ್ರು ಮುಟ್ಟಿದ್ದೆಲ್ಲ ಭ್ರಷ್ಟಾಚಾರ, ಇವರು ಬಿಲ್ಲೇ ಮಾಡಿಲ್ಲ. ಅದರ ಪರಿಣಾಮವಾಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ಈಗ ಹೇಳಿದೆ ಒಂದು ಸಾವಿರದ ಏಳ್ನೂರ ಐವತ್ತೇಳು ಪಾಯಿಂಟ್ ಎಪ್ಪತ್ತಾರು ಕೋಟಿಯಷ್ಟು ನಷ್ಟ, ಬಡ್ಡಿ ನಷ್ಟ ಉಂಟಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ B S N L Reliance Jio Infocomm ಜೊತೆ ದೇಶದ ವಿವಿಧ ಭಾಗಗಳಲ್ಲಿರುವ ಸರ್ಕಾರಿ ಸ್ವಾಮ್ಯದ ಟೆಲ್ಕೋದ ನಿಷ್ಕ್ರಿಯ ಮೂಲ ಸೌಕರ್ಯವನ್ನ ಹದಿನೈದು ವರ್ಷಗಳ ಕಾಲ ಹಂಚಿಕೊಳ್ಳೋಕೆ ಎಂ ಎಸ್ ಎ ಒಪ್ಪಂದ ಮಾಡಿಕೊಂಡಿತ್ತು. ಎಂ ಎಸ್ ಎ ವೇಳಾಪಟ್ಟಿ ಒಂದರ ಪ್ರಕಾರ ಆರು ಸ್ಟ್ಯಾಂಡರ್ಡ್ ಆಂಟಿನಾಗಳು ಮತ್ತು ಆರು ರಿಮೋಟ್ ರೇಡಿಯೋ ಹೆಡ್ಗಳನ್ನ ನೆಲದ ಬೇಸ್ ಟವರ್ ಮತ್ತು ರೂಫ್ ಟಾಪ್ ಟವರ್ ನಲ್ಲಿ ಅಳವಡಿಸಬಹುದು ಮತ್ತು ಅದಕ್ಕೆ ಒಂದು ಬೇಸ್ ಟ್ರಾನ್ಸ್ ಟ್ರಾನ್ಸಿ ಟ್ರಾನ್ಸಿವರ್ ಸ್ಟೇಷನ್ ಸ್ಲಾಟ್ ಅನ್ನು ಸಹ ಒದಗಿಸಲಾಗಿತ್ತು. ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ B S N L corporate ಕಚೇರಿಯ ಆವರ್ತನ ವಿಭಾಗ ಎಫ್ ಡಿ ಡಿ ಮತ್ತು ಸಮಯ ವಿಭಾಗ ಟಿ ಡಿ ಡಿ ಎರಡು ವಿಭಿನ್ನ ತಂತ್ರಜ್ಞಾನಗಳಾಗಿವೆ. ಅವುಗಳಲ್ಲಿ ಯಾವುದಾದ್ರೂ ಒಂದು ಯಾವುದಾದ್ರೂ ಹೆಚ್ಚುವರಿ ಅನುಷ್ಠಾನವನ್ನು ಹೊಸ ತಂತ್ರಜ್ಞಾನವನ್ನ ಅಂತ ಬಳಸಬೇಕು, ಪರಿಗಣಿಸಬೇಕು ಮತ್ತು ಎಂ ಎಸ್ ಎಯ ಷರತ್ತು ಒಂದು ಪಾಯಿಂಟ್ ಆರು ಆ ವೇಳಾಪಟ್ಟಿಯ ಮೂರರ ಪ್ರಕಾರ ಶುಲ್ಕಗಳನ್ನ ವಿಧಿಸಬೇಕು. ಶೇಕಡ ಎಪ್ಪತ್ತರಷ್ಟು ಹೆಚ್ಚುವರಿ ಶುಲ್ಕ ಅಂತ ಸ್ಪಷ್ಟಪಡಿಸಿದೆ ಈಗ ಸಿ ಎ ಜಿ ವರದಿ. ಬಿ ಎಸ್ ಎನ್ ಎಲ್ ಇದನ್ನ ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಿಲಯನ್ಸ್ ಜಿಯೋ ಇನ್ಫೋಕಾಮ್ಗಳ ಅದನ್ನ ಅನುಸರಿಸಕ್ಕೆ ಅವರಿಗೆ ಅವಕಾಶ ಕೊಟ್ಟಿತ್ತು. ಈ ಸ್ಪಷ್ಟೀಕರಣದ ಆಧಾರದ ಮೇಲೆ ಬಿ ಎಸ್ ಎನ್ ಎಲ್ ನ ನಾಲ್ಕು ವಲಯಗಳು ಮಾರ್ಚ್ ಮತ್ತು ಆಗಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಇನ್ವಾಯ್ಸ್ ಗಳನ್ನ ಹೆಚ್ಚಿಸಿ ಶೇಕಡ ಎಪ್ಪತ್ತರಷ್ಟು ಹೆಚ್ಚುವರಿ ಶುಲ್ಕಗಳನ್ನ ಸೇರಿಸಿದ್ವು. ಆದಾಗ್ಯೂ ಎರಡ್ ಸಾವಿರದ ಹತ್ತೊಂಬತ್ತು ಆಗಸ್ಟ್ ನಂತರ ಈ ವಲಯಗಳು ಬಿ ಎಸ್ ಎನ್ ಎಲ್ ನ ಕಾರ್ಪೊರೇಟ್ ಕಚೇರಿಯ ಸೂಚನೆ ಮೇರೆಗೆ, ಕಾರ್ಪೊರೇಟ್ ಕಚೇರಿಗಳು ಬಹಳ ಕೆಲಸ ಮಾಡ್ತವೆ. ಯಾರಾದ್ರೂ ನನ್ನಂತವ್ರು ಒಂದ್ ಲಕ್ಷ ಏನಾದ್ರು ಲೋನ್ ತೆಗೆದ್ಕೊಂಡ್ಬಿಟ್ರೆ ನಮ್ಮ ಪರ್ಮಿಷನ್ ಇಲ್ಲದೆ ನಮ್ಮ ವಸ್ತುಗಳನ್ನ ಹರಾಜಾಕ್ಬಿಡ್ತಾರೆ. ಆದ್ರೆ ಇವ್ರಿಗೆ ಕಾರ್ಪೊರೇಟ್ ಕಚೇರಿಯಿಂದ ಬರುತ್ತೆ, ಯಾರಿಗೆ? ಜಿಯೋದವ್ರಿಗೆ, ಅವ್ರಿಗೆ ಬಿಲ್ ಮಾಡ್ಬೇಡಿ ಅಂತ ಹೇಳಿ. ಇದು ಮೋದಿ ಸರ್ಕಾರ, ಇದು ಅಮಿತ್ ಶಾ ಕೊಡ್ತಿರುವಂತ ಸರ್ಕಾರ, ಇದು ಬಿಜೆಪಿ ಕೊಡ್ತಿರೋ ಸರ್ಕಾರ, ಇದು ಆರ್ ಎಸ್ ಎಸ್ ಟ್ರೈನಿಂಗ್ ಇದು ಆಗಿರೋದು ಇವರಿಗೆ. ಇದು ದೇಶವನ್ನು ಉದ್ಧಾರ ಮಾಡೋ ಪರಿಸ್ಥಿತಿ. ಈಗ ಇವರು ಈಗ ಇಷ್ಟೆಲ್ಲಾ ಭ್ರಷ್ಟಾಚಾರದ ಪಿತಾಮಹರು ಇವತ್ತು ವಕ್ಫ್ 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 ಆಸ್ತಿಯನ್ನ ನಾವು ಒತ್ತುವರಿ ಆಗ್ತಾ ಇದೆ, ಅದನ್ನ ಕಾಪಾಡ್ತೀವಿ ಅಂತ ಹೇಳ್ತಾರೆ. ಹೇಗೆ ಇವರು ಇಷ್ಟೊಂದು ಭ್ರಷ್ಟಾಚಾರ ಮಾಡೋರ್ನ ನಂಬಿ ಅವರು ಇವ್ರ ಕೈಲಿ ಆಸ್ತಿನ ಕೊಡೋಕ್ ಸಾಧ್ಯನಾ? ಕೊಡೋದ್ ಸರಿನಾ? ಅದು ಸಂವಿಧಾನ ವಿರೋಧ. ಅವರ ಆಸ್ತಿಯನ್ನ ಅವರೇ ಕಾಪಾಡ್ಕೋತಾರೆ, ಮತ್ತೆ ದೇವರ ಆಸ್ತಿಗೆ ದೇವರನ್ನೇ ದೇವರೇ ಒಡೆಯ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹಲವು ಬಾರಿ ಹೇಳಿದೆ. ಭ್ರಷ್ಟಾಚಾರದ ವಿಚಾರಕ್ಕೆ ಅದನ್ನ ಎಕ್ಸಾಂಪಲ್ ಕೊಟ್ಟೆ, ಬಂದ್ ಬರ್ತಾ ಇಲ್ಲೇ ಬರ್ತೀನಿ ನೋಡಿ. ಹೆಚ್ಚುವರಿ ಶುಲ್ಕಗಳಿಗೆ ಬಿಲ್ ಮಾಡೋದನ್ನ ನಿಲ್ಸಿದ್ವು. ಆದಾಗ್ಯೂ ರಿಲಯನ್ಸ್ ಜಿಯೋ ಜಿಯೋ ಇನ್ಫೋಕಾಮ್ ಏಪ್ರಿಲ್ ಮತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಬಿಲ್ಗಳನ್ನ ಪಾವತಿಸೋಕೆ ನಿರಾ ನಿರಾಕರಿಸಿತ್ತು. ಅವರು ಸಹ ಬಿಲ್ ಅನ್ನ ಕೊಡ್ಲಿಲ್ಲ, ಯಾಕಂದ್ರೆ ಅವ್ರು ಬಿಲ್ ಮಾಡಿದ್ರೆ ತಾನೇ ಅವರು ಬಿಲ್ ಪಾವತಿಸೋಕೆ ನಿರಾ ಒಪ್ಪೋದು. ಎಫ್ ಡಿ ಡಿ ಮತ್ತು ಟಿ ಡಿ ಡಿ ಎರಡೂ ಮಾನದಂಡಗಳು ಒಂದೇ ತಂತ್ರಜ್ಞಾನದೊಳಗೆ ಡ್ಯೂಪ್ಲೆಕ್ಸಿಂಗ್ ನ ಪರ್ಯಾಯ ಪ್ರಸರಣ ವಿಧಾನಗಳು, ಅವುಗಳೆಂದರೆ ದೀರ್ಘಾವಧಿಯ ವಿಕಸನ ಅಥವಾ ಫೋರ್ ಜಿ ಅಂತ ಹೇಳಿದೆ. ಹೆಚ್ಚುವರಿಯಾಗಿ ಬಿ ಎಸ್ ಎನ್ ಎಲ್ ನ ಕಾರ್ಪೊರೇಟ್ ಕಚೇರಿಯು ತನ್ನ ಕಾನೂನುಬದ್ಧ ಬಾಕಿ ವಸೂಲಿ ಮಾಡಲು ಅಥವಾ ಮಾತುಕತೆ ನಡೆಸೋಕೆ ಎಂ ಎಸ್ ಎ ಪ್ರಕಾರ ಲಭ್ಯವಿರುವ ಮಧ್ಯಸ್ಥಿಕೆ ಆಯ್ಕೆಯನ್ನ ಬಳಸಿಲ್ಲ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಚಿಸಲಾದ ಸಮಿತಿಯು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತನ್ನ ಶಿಫಾರಸುಗಳನ್ನ ಅಂತಿಮಗೊಳಿಸಲು ಮೂರು ವರ್ಷಗಳಿಂದ ಗಳಿಗಿಂತ ಹೆಚ್ಚು ಸಮಯ ತೆಗೆದುಕೊಂಡಿತ್ತು ಮತ್ತು ರಿಲಯನ್ಸ್ ಜಿಯೋ ಇನ್ಫೋಕಾಮ್ ಇನ್ನೂ ಸಂಯೋಜಿತ ದರಗಳನ್ನ ಸ್ವೀಕರಿಸಿಲ್ಲ ಅನ್ನೋದಿಲ್ಲಿ ಗಮನಾರ್ಹ. ಅಂದ್ರೆ ಹೆಚ್ಚುವರಿ ವರ ದರ ಏನು ಅನ್ನೋದನ್ನ ತೆಗೆದುಕೊಂಡೇ ಇಲ್ಲ ಅವರು. ಬಿ ಎಸ್ ಎನ್ ಎಲ್ ನ ಇಪ್ಪತ್ತ್ ಮೂರು ವಲಯಗಳಲ್ಲಿ ನಾಲ್ಕು ವಲಯಗಳು ಸಮಿತಿಯ ಶಿಫಾರಸು ಮಾಡಿದ ದರದಲ್ಲಿ ಬಿಲ್ ಅನ್ನ ಹೆಚ್ಚಿಸಿದ್ವು. ಅದನ್ನ ರಿಲಯನ್ಸ್ ಜಿಯೋ ಇನ್ಫೋಕಾಮ್ ತಿರಸ್ಕರಿಸಿತು. ಹೀಗಾಗಿ ಇವರೇ ಬಂದ್ ತಗೋಬೇಕು ಅಂತ ಯಾಕೆ ಬೇಡಬೇಕು, ಬೇರೆ ಯಾರಾದ್ರೂ ಬರ್ತಾರೆ ಬಿಟ್ಟು ತಗೋತಾರೆ. ಹೀಗಾಗಿ ರಿಲಯನ್ಸ್ ಜಿಯೋ ಇನ್ಫೋಕಾಮ್ ನೊಂದಿಗೆ ಎಂ ಎಸ್ ಎ ನಲ್ಲಿ ಸುಂಕದ ಷರತ್ತನ್ನ ಜಾರಿಗೊಳಿಸಿದ ಕಾರಣ ಬಿಲ್ಲಿಂಗ್ ಆಗದ ಕಾರಣ ಮತ್ತು ಮೇ ಇಪ್ಪತ್ ಎರಡ್ ಸಾವಿರದ ಹದಿನಾಲ್ಕರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ಬಿ ಎಸ್ ಎನ್ ಎಲ್ಗೆ ಬರೋಬ್ಬರಿ ಒಂದು ಸಾವಿರದ ಏಳ್ನೂರ ಐವತ್ತೇಳು ಪಾಯಿಂಟ್ ಎಪ್ಪತ್ತಾರು ಕೋಟಿ ಆದಾಯ ನಷ್ಟ ಆಗಿದೆ ಅಂತ ಸಿ ಎ ಜಿ ಹೇಳಿದೆ. ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರವರೆಗೆ ರಿಲಯನ್ಸ್ ಜಿಯೋ ಇನ್ಫೋಕಾಮ್ಗೆ ಬಿಲ್ ಮಾಡುವಾಗ ಬಿ ಎಸ್ ಎನ್ ಎಲ್ ಮೂಲ ಸೌಕರ್ಯ ಹಂಚಿಕೆ ವಾರ್ಷಿಕ ಎಸ್ಕಲೇಷನ್ ಶುಲ್ಕವನ್ನ ವಾರ್ಷಿಕ ಹೆಚ್ಚಾಗ್ತಾ ಇರ್ತದೆ, ಎಸ್ಕಲೇಷನ್ ಶುಲ್ಕ ಹಾಕಿಲ್ಲ ಅಂತ ಹೇಳಿ ಲೆಕ್ಕ ಪರಿಶೋಧಕರು ಹೇಳ್ತಿದ್ದಾರೆ. ಸಿಎಜಿ ಗಮನ ಸೆಳೆದ ನಂತರ B S N L short bill ಮೊತ್ತಕ್ಕೆ ಇನ್ವಾಯ್ಸ್ ಗಳನ್ನ ಸಂಗ್ರಹಿಸಿದೆ ಮತ್ತು ಐದು ವಲಯಗಳಲ್ಲಿ ಹದಿನೈದು ಪಾಯಿಂಟ್ ಐವತ್ತೇಳು ಎಂಬತ್ತೇಳು ಕೋಟಿಗಳನ್ನ ವಸೂಲಿ ವಸೂಲಿಯನ್ನ ಮಾಡಿದೆ ಅಂತ ಹೇಳಿ ಇವರು ಹೇಳಿದ್ಮೇಲೆ, ಇದಲ್ಲದೆ ವರದಿ ಬಿ ಎಸ್ ಎನ್ ಎಲ್ ನ ದೋಷಪೂರಿತ ಯೋಜನೆ ಮತ್ತು ತನ್ನದೇ ಆದ ಖರೀದಿ ಕೈಪಿಡಿಯ ನಿಬಂಧನೆಗಳಿಂದ ವಿಚಲನ ವಿಚಲನವಾಗಿದೆ. ಹೆಚ್ಚಿನ ಗಾತ್ರದ ಪಾಲಿಥೀನ್ ಇನ್ಸುಲೇಟ್ ಜೆಲ್ಲಿ ತುಂಬಿದ ಭೂಗತ ಕೇಬಲ್ಗಳ ವಿವೇಚನಾ ರಹಿತ ಖರೀದಿಗೆ ಕಾರಣವಾಗಿದೆ. ಇದರಲ್ಲಿ ಎಂಬತ್ತು ಪಾಯಿಂಟ್ ಅರವತ್ನಾಲ್ಕು ಕೋಟಿ ಮೌಲ್ಯದ ಕೇಬಲ್ಗಳು ಬಳಕೆಯಾಗದೆ ಉಳಿದಿವೆ. ಇದರಿಂದ ವೆಚ್ಚವು ನಿಷ್ಪ್ರಯೋಜಕವಾಗಿದೆ ಅಂತ ಹೇಳಿ ಸಿ ಎ ಜಿ ವರದಿ ಹೇಳ್ತಿದೆ. ಯಾರಪ್ಪನ ಗಂಟು ಇದು, ಜನರ ದುಡ್ಡು ಎಂಬತ್ ಪಾಯಿಂಟ್ ಅರವತ್ನಾಲ್ಕು ಕೋಟಿ ಕೇಬಲ್ ತಂದ್ಬಿಟ್ಟು ಅಲ್ಲಿ ಎಸ್ತಿದ್ದಾರೆ ನಿಷ್ಪ್ರಯೋಜಕವಾಗಿ. ಇದೇನೆ ಅವ್ರ ದುಡ್ಡು ಅಲ್ವಲ್ಲ, ಅವ್ರದ್ದೇನ್ ಹಣ ಅಲ್ವಲ್ಲ, ಜನರ ದುಡ್ಡು. ಜನ ಬಂದವ್ರನ್ನ ಕೇಳಕ್ಕಾಗಲ್ಲ. ನಾವು ಇವಾಗ ಆ ಏನು ಶಾಂತಿನಗರದಲ್ಲ ಬಿಲ್ಡಿಂಗ್ ಇದೆ, ಬಿಲ್ಡಿಂಗ್ ಏನು ಜಿಯೋದವ್ರಿಗೆ ಕೊಟ್ಟಿದ್ದಾರೆ. ಆ ಬಿಲ್ಡಿಂಗ್ ನಲ್ಲಿ ಸುಮಾರು ದಿವಸದಿಂದ ನೀರ್ ಸುರಿತಾ ಇದೆ. ಆ ನೀರ್ ಸುರಿತಾ ಇದೆ ಅಂತ ಹೇಳಿ ಆ B B M T C B M T C P R ಗೆ ಫೋನ್ ಮಾಡಿದ್ರೆ ಯಾರಿದ್ದಾರೆ ಅಧಿಕಾರಿ ನೋಡ್ಕೊಳ್ಳೋರು ಹೇಳಿ ಅಂದ್ರೆ ಆಯಮ್ಮ ಮಾತೇ ಆಡಲ್ಲ, ನಾನೇ ಎಲ್ಲ ನಾನೇ ಎಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅಧಿಕಾರಿಗಳು ಈ ಮಟ್ಟಕ್ಕೆ ಕೊಬ್ಬಿ ಕೂತ್ಕೊಂಡಿದ್ದಾರೆ. ಈಗ ಅಧಿಕಾರಿಗಳು ಒಬ್ಬ ಪಿ ಆರ್ ಆ ಬಿಲ್ಡಿಂಗ್ ಮ್ಯಾ ಆ ಬಿಲ್ಡಿಂಗ್ ನೋಡ್ಕೊಳಕ್ಕೆ ಒಬ್ರು ಯಾರೋ ಎಂಜಿನಿಯರ್ ಅಂತ ಇರ್ತಾರೆ. ಆ ಎಂಜಿನಿಯರ್ ಆ ಕೆಲಸ ಮಾಡ್ಬೇಕು, ಯಾಕೆ ಮಾಡಿಲ್ಲ, ಅವ್ರಿಗೇನ್ ಕೊರತೆ ಇದೆ ಅಂತ ಕೇಳೋಣ ಅಂತ ಫೋನ್ ಮಾಡಿದ್ರೆ ಆ ಏನು ಪಿ ಆರ್ ನಾನೇ ಮೀಡಿಯಾ ನಿರ್ವಹಣೆ ಮಾಡೋದು, ಇವ್ರ ಇವ್ರ ತಲೆ ಏನ್ ಮೀಡಿಯಾ ನಿರ್ವಹಣೆ ಮಾಡೋದು, ಗೋಧಿ ಮೀಡಿಯಾ ಮಾಡಿ ಕೂಡ್ಸಿದ್ ಎಲ್ಲಾರ್ನು ಎಲ್ಲಾರ್ನು ಗೋಧಿ ಅವ್ರಿಗೆ ಕೊಟ್ಟು ತಿಂದು ಸಾಕಾಗೋಷ್ಟು ಕೊಟ್ಬಿಟ್ಟು ಗೋಧಿ ಮೀಡಿಯಾ ಮಾಡ್ಬಿಟ್ಟು ಈಗ ನಾನ್ ಮೀಡಿಯಾ ಮ್ಯಾನೇಜ್ಮೆಂಟ್ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕೂತ್ಕೊಂಡು ಹೇಳ್ತಾ ಇರೋ ಅಧಿಕಾರಿ. ಇನ್ನ ಇದನ್ನ ಹೇಳಕ್ಕೆ ಅಂತ ಹೇಳಿ ರಾಮಲಿಂಗಾರೆಡ್ಡಿ ಅವ್ರಿಗೆ ಪದೇ ಪದೇ ಕಾಲ್ ಮಾಡಿದ್ರು ಅವ್ರ ಫೋನ್ ತೆಗಿತಾ ಇಲ್ಲ. ಇದು ನಮ್ಮ ಆಡಳಿತದ ಹಣೆ ಬರ ಇಲ್ಲಿ ನಮ್ಮ ರಾಜ್ಯದ್ದು ಹೇಳಿದ್ರ ಜೊತೆಗೆ. ಇನ್ನು ಬಿ ಎಸ್ ಎನ್ ಎಲ್ ನ ಇಪ್ಪತ್ತೆಂಟು ವಲಯಗಳ ಪೈಕಿ ಇಪ್ಪತ್ತೆರಡು ವಲಯಗಳಲ್ಲಿ ಒಪ್ಪಂದಗಳಲ್ಲಿ ನಿಗದಿಪಡಿಸಿರುವ ಷರತ್ತುಗಳ ಪ್ರಕಾರ ದೂರಸಂಪರ್ಕ ಮೌಲ್ಯ ಸೌಕರ್ಯ ಪೂರೈಕೆದಾರರಿಗೆ ಟಿಐಪಿ ಪಾವತಿಸಿದ ಆದಾಯ ಪಾಲಿನಿಂದಾಗಿ ಪರವಾನಗಿ ಶುಲ್ಕದ ಪಾಲನ್ನ ಕಡಿತಗೊಳಿಸಿಲ್ಲ ಗೊಳಿಸಲ್ಲ ಗೊಳಿಸಿಲ್ಲ. ಇದರ ಪರಿಣಾಮವಾಗಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಅವಧಿಗೆ ಮೂವತ್ತೆಂಟು ಪಾಯಿಂಟ್ ಮೂವತ್ತಾರು ಕೋಟಿ ನಷ್ಟ ಆಗಿದೆ ಅಂತ ಸಿ ಎ ಜಿ ಹೇಳ್ತಿದ್ದಾರೆ. ಎಲ್ಲವೂ ನಷ್ಟನೇ ಇಲ್ಲಿ. ಇನ್ನು ಮಾರ್ಚ್ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಬಿ ಎಸ್ ಎನ್ ಎಲ್ ಕೇಂದ್ರ ಸರ್ಕಾರದ ಹೂಡಿಕೆ ಮೂವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ನಲ್ವತ್ ನಲ್ವತ್ ನಾಲ್ಕು ಕೋಟಿ.
ಇತ್ತು. ಅದರಲ್ಲಿ ಬಿ ಎಸ್ ಎನ್ ಎಲ್ ಮಾಡಿದ ಒಟ್ಟು ಆದಾಯ ಮತ್ತು ನಷ್ಟ ಕ್ರಮವಾಗಿ ಇಪ್ಪತ್ತು ಸಾವಿರದ ಆರ್ನೂರ ತೊಂಬತ್ತೆಂಟು ಪಾಯಿಂಟ್ ತೊಂಬತ್ತು ಕೋಟಿ. ಅಂದ್ರೆ ಒಬ್ಬ ಸಣ್ಣ ಸಣ್ಣ ಕಂಡಕ್ಟ್ರು, ಡ್ರೈವರು ತಪ್ಪು ಮಾಡ್ಬಿಟ್ರೆ ಇದನ್ನ ಪ್ರೈವೇಟೈಸೇಷನ್ ಮಾಡಿ ಪ್ರೈವೇಟೈಸೇಷನ್ ಮಾಡಿ ಅಂತ ಹೇಳಿ ಬಿ ಬಿಜೆಪಿಗರು ಯಾವಾಗ್ಲೂ ಬಾಯ್ ಬಡ್ಕೋತಾರೆ. ಇವತ್ತು ಇಪ್ಪತ್ತು ಸಾವಿರ ಕೋಟಿಯಷ್ಟು ನಷ್ಟ ಮಾಡಿದ್ದಾರೆ ಇವರು ಬಿ ಎಸ್ ಎನ್ ಎಲ್ ಅಧಿಕಾರಿಗಳು. ಇವ್ರಿಗೆ ಆ ಇವ್ರಿಗೆ ಯಾವುದೇ ಕ್ರಮ ಇಲ್ಲ. ಅಂದ್ರೆ ಒಟ್ಟು ಆ ಆರು ಸಾವಿರದ ಆರು ಕೋಟಿ ಆರ್ನೂರ ಅರವತ್ತೆರಡು ಪಾಯಿಂಟ್ ನಷ್ಟಗಳು ಕ್ರಮವಾಗಿ ಒಂದ್ ಕಡೆ ಇಪ್ಪತ್ತು ಸಾವಿರದ ಆರ್ನೂರ ತೊಂಬತ್ತೆಂಟು ಪಾಯಿಂಟ್ ತೊಂಬತ್ತು ಕೋಟಿ ಮತ್ತು ಆರು ಸಾವಿರದ ಆರ್ನೂರ ತೊಂಬತ್ ಆರ್ನೂರ ಅರವತ್ತೆರಡು ಪಾಯಿಂಟ್ ಇಪ್ಪತ್ತು ಕೋಟಿಯಷ್ಟು ಎರಡು ಎರಡು ರೀತಿಯಲ್ಲಿ ಇವ್ರದ್ದು ನಷ್ಟ ಆಗಿದೆ. ಎರಡ್ ಸಾವಿರದ ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಹಣಕಾಸು ವರ್ಷದಲ್ಲಿ ನಷ್ಟ ಕಡಿಮೆ ಆಗೋಕೆ ಪ್ರಮು ಪ್ರಮುಖ ಕಾರಣವೆಂದರೆ ಉದ್ಯೋಗಿಗಳ ಭತ್ಯದಲ್ಲಿಯ ವೆಚ್ಚದಲ್ಲಿ ಕಡಿತ ಮತ್ತು ಸೆಲ್ಯುಲಾರ್ ಆದಾಯದಲ್ಲಿ ಹೆಚ್ಚಳ. ಏನೇ ಆದ್ರೂ ಕಾಸ್ಟ್ ಕಟಿಂಗ್ ಅಂತ ಮಾಡ್ಬಿಡ್ತಾರೆ, ಉದ್ಯೋಗಿಗಳನ್ನ ಕಟಿಂಗ್ ಮಾಡ್ತಾರೆ. ಅದ್ರ ಬದಲು ಕಾಸ್ಟ್ ಕಟಿಂಗ್ ಯಾವ ರೀತಿ ಮಾಡ್ಬೇಕು? ಇಂಥ ಕಾರ್ಪೊರೇಟ್ ಕಂಪನಿಗಳಿಗೆ ಮಣೆ ಹಾಕೋದನ್ನ ಕಡಿಮೆ ಮಾಡಿದ್ರೆ ಕಾಸ್ಟ್ ಕಟಿಂಗ್ ತಾನೇ ಆಗ್ತಾ ಇತ್ತು. ಉದ್ಯೋಗಿಗಳ ಭತ್ಯೆ ಕೊಡೋದನ್ನ ಇಲ್ಲಿ ಕಡಿಮೆ ಮಾಡ್ತಾರೆ. ಉದ್ಯೋಗಿಗಳಿಗೆ ಯಾವಾಗ್ಲೂ ಪರ್ಮನೆಂಟ್ ಎಂಪ್ಲಾಯಿ ಮಾಡಲ್ಲ, ಗುತ್ತಿಗೆ ಕೊಡ್ತಾರೆ. ಆ ಗುತ್ತಿಗೆ ತೆಗೆದುಕೊಂಡಿರೋ ಕಂಪನಿ ಯಾವ್ದಾದ್ರು ರಾಜಕಾರಣಿದೇ ಆಗಿರುತ್ತೆ. ಇದು ಇವರ ಹಣೆ ಬರ. ಇವತ್ತು ಇವರು ಅಂಬೇಡ್ಕರ್ ಮಾಡಿರುವ ಸಂವಿಧಾನವನ್ನ ಉಳಿಸ್ತಿರುವಂತಹ ರೀತಿ, ಇದ್ರೆಲ್ಲದರ ಲೀಡರ್ ಮಿಸ್ಟರ್ ನರೇಂದ್ರ ಮೋದಿ. ಕಳೆದ ಐದು ವರ್ಷಗಳಲ್ಲಿ ಕಾರ್ಯಾಚರಣೆಗಳಿಂದ ಬಿ ಎಸ್ ಎನ್ ಎಲ್ ನ ಆದಾಯ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಹಣಕಾಸು ವರ್ಷದಲ್ಲಿ ಹದಿನೇಳು ಸಾವಿರದ ಏಳ್ನೂ ಹದಿನೇಳು ಸಾವಿರದ ಏಳ್ನೂರ ಅರವತ್ತೊಂದು ಕೋಟಿಗಳಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಹಣಕಾಸು ವರ್ಷದಲ್ಲಿ ಹತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೆಂಟು ಕೋಟಿಗೆ ಏರಿತ್ತು. ಸರ್ಕಾರವು ಮೂರು ಪಾಯಿಂಟ್ ಎರಡು ಲಕ್ಷ ಕೋಟಿಗಳ ಪುನರುಜ್ಜೀವನ ಪ್ಯಾಕೇಜ್ ಅನ್ನ ಜಾರಿಗೆಗೊಳಿಸಿದ್ರಿಂದ ಏಳು ಪಾಯಿಂಟ್ ಏಳು ಬೆಳವಣಿಗೆ ದರವನ್ನ ದಾಖಲಿಸಿದೆ ಅಂತ ಸಿ ಎ ಜಿ ಹೇಳ್ತಿದೆ. ಅಂದ್ರೆ ಇಡೀ ಇದ್ರ ಪೂರ್ಣ ಜಿಸ್ಟ್ ಏನಂತ ಹೇಳಿದ್ರೆ, ಇಲ್ಲಿ ಅಂಬಾನಿ ಕಂಪನಿಗೆ, ಅಂಬಾನಿ ಅದಾನಿ ಒಂದ್ ಕಡೆ ದೇಶ ಲೂಟ್ ಮಾಡ್ತಾ ಇದ್ದಾರೆ. ಅದಾನಿ ದೇಶ ಲೂಟ್ ಮಾಡ್ತಾ ಇರೋದು ನಾವೆಲ್ಲ ನಮ್ ಟ್ಯಾಕ್ಸ್ ಹಣದಿಂದ ನಮ್ಮ ಇದನ್ನ ಏರೋಡ್ರಮ್ಗಳನ್ನ ಇವನ್ನೆಲ್ಲ ಕೊಡ್ತಾ ಇರ್ತಾರೆ, ಅವ್ರಿಗೆ ಮೇಂಟೆನೆನ್ಸ್ ಕೊಡ್ತಾರೆ, ಅದಕ್ಕೆ ಖರ್ಚಾಗೋದು ನಮ್ ಹಣ. ಆದ್ರೆ ಏನು ಇನ್ವೆಸ್ಟ್ಮೆಂಟ್ ಇಲ್ಲದೆ ತೆಗೆದುಕೊಂಡು ಫ್ರೀ ಆಗಿ ನಾನ್ ನಡೆಸ್ತೀನಿ ಅಂತ ಹೇಳಿ ಕೊಡೋದು ಅಬಾನಿ ಅದಾನಿಗೆ, ಅಡಾನಿಗೆ. ಆ ಅದಾನಿ ಆದ್ಮೇಲೆ ಇಲ್ಲ ರಿಲಯನ್ಸ್, ಈ ರೀತಿ ಅವನು ಮಾತ್ರ ತಗೋತ್ಕೊಳ್ತಾನ, ನಾನು ನಾನ್ ಯಾಕೆ ಬಿಟ್ಟಿ ತಗೋಬಾರ್ದು, ಭಾರತದ ಜನ ಇರೋದೇ ನಮಗ್ ಕೊಡೋಕೆ ಬಿಟ್ಟಿ ಕೊಡೋಕೆ ಅಂತ ಹೇಳಿ ಇವ್ರ ಸಂಪತ್ತನ್ನ ಇವ್ರು ಹೆಚ್ಚಿಸ್ಕೊತಾ ಇದಾರೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ಇವ್ರು ಇಬ್ರು ಆ ಏನು ಆ ಶೇರ್ ಬಜಾರ್ನಲ್ಲಿ ಕೆಲಸ ಮಾಡ್ಕೊಂಡಿದ್ರು ಈ ಮೋದಿ ಮತ್ತು ಅಮಿತ್ ಶಾ. ಇವತ್ತು ಶೇ ಎಲ್ಲವನ್ನೂ ಅವರು ಲೆಕ್ಕಾಚಾರದಲ್ಲಿ ನೋಡ್ತಾ ಇದ್ದಾರೆ. ಹಣದ ಲೆಕ್ಕಾಚಾರ ಅಂದ್ರೆ ಪ್ರಾಫಿಟ್ ಲೆಕ್ಕಾಚಾರದಲ್ಲಿ ನೋಡ್ತಿರ್ತಾರೆ. ಆದ್ರಿಂದ ಇದು ಈ ಇವತ್ತಿಗೆ ಈ ಸಮಸ್ಯೆ ಬಗೆಹರಿಯೋಂಗ್ ಕಾಣ್ತಿಲ್ಲ. ಯಾಕಂದ್ರೆ ಇವ್ರು ಯಾವುದಕ್ಕೂ ಉತ್ತರ ಹೇಳಲ್ಲ. ಸಂಸತ್ತಲ್ಲೇ ನಿಂತ್ಕೊಂಡು ಸುಳ್ಳು ಹೇಳ್ತಾ ಇರ್ತಾರೆ. ಸಂಸತ್ತಲ್ಲೇ ವಕ್ಫ್ ಬೋರ್ಡ್ ಬೋರ್ಡ್ ನಲ್ಲಿ ಯಾರು ಹೊಸದಾಗಿ ಅಧಿಕಾರಿ ನೇಮಕ ಮಾಡ್ತೀವಿ, ಬೇರೆ ಧರ್ಮದವ್ರು ಇರಲ್ಲ ಅಂತ ಹೇಳಿ ಆ ಗೃಹ ಸಚಿವ ಅಮಿತ್ ಶಾ ಹೇಳಿದ್ರೆ, ಈ ಬೇರೆ ಧರ್ಮದವ್ರು ಇರ್ತಾರೆ ಇರ್ತಾರೆ ಅಂತ ಕಿರಣ್ ರಿಜಿಜು ಹೇಳ್ತಾರೆ. ಅಂದ್ರೆ ಇವರು ಟೆಸ್ಟ್ ಡೋಸೇಜ್ ಮಾತ್ರ ಕೊಡ್ತಾರೆ, ಇವರು ಸಂವಿಧಾನವನ್ನ ಪಾಲಿಸ್ತಾ ಇಲ್ಲ, ಜನರಿಗೆ ಲಾಯಲ್ ಆಗಿಲ್ಲ. ಇವರು ಈ ಯಾಕೆ ಜನರನ್ನ ಕೇರ್ ಮಾಡ್ತಿಲ್ಲ ಅಂದ್ರೆ, ಇವತ್ತು ಚುನಾವಣಾ ಆಯೋಗವನ್ನ ಅವ್ರಿಗೆ ಹೇಗ್ ಬೇಕೋ, ಏನ್ ಓದಿದ್ರು ಬರೀ ಬಿಜೆಪಿಗೆ ಓಟ್ ಆಗ್ಬೇಕು ಅನ್ನೋ ರೀತಿ ಒಂದು ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾವತ್ವರೆಗೂ ನಾವು ಈ ಚುನಾವಣಾ ಆಯೋಗವನ್ನ ಹೊಸದಾಗಿ ಸೃಷ್ಟಿಸಕ್ ಸಾಧ್ಯವಿಲ್ವೋ ಅಲ್ಲಿವರೆಗೂ ಇವ್ರಿಗೆ ಓಟ ಹೋಗ್ತಾನೆ ಇರುತ್ತೆ. ಆದ್ರಿಂದಾನೇ ಮೋದಿ ಹೇಳೋದು, ನಾನು ಎರಡ್ ಸಾವಿರದ ನಲವತ್ತೇಳರವರೆಗೂ ಏನಾದ್ರೂ ಆ ಯಮ ಇವ್ರನ್ನ ಕರೀದೇ ಇದ್ರೆ ಇವರೇ ಇರ್ತಾರಂತೆ ಎರಡ್ ಸಾವಿರದ ನಲವತ್ತೇಳವರೆಗೆ. ನಲವತ್ತೇಳಕ್ಕೆ ನಮ್ಗೆ ಆಯಸ್ಸು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಮೋದಿಗಂತೂ ಇರುತ್ತೆ, ಎಪ್ಪತ್ತೈದು ಆಗ್ಬಿಟ್ಟಿದೆ. ಆದ್ರೆ ಯಮ ಕರಿಯಲ್ಲ ಅಂತ ಹೇಳಿ ಅವ್ರಿಗೆ ಕಾನ್ಫಿಡೆನ್ಸ್ ಇದೆ, ಯಮ ಅವರಿಬ್ಬರನ್ನು ಕರಿಯಲ್ವಂತೆ, ಒಟ್ಟಾರೆ ಅವ್ರು ಇರ್ತಾರೆ ಅಂತ ಹೇಳಿ. ಈ ರೀತಿ ನಮ್ಮ ದೇಶದ ಭ್ರಷ್ಟಾಚಾರ ಮೇರೆ ಮೀರಿದೆ. ನಿನ್ನೆ ನಿನ್ನೆ ಏನು ಯಾರು ಈ ವಕ್ಫ್ ಬಿಲ್ಗೆ ಯಾರು ವಿರೋಧ ಪಕ್ಷಗಳು ವಿರೋಧ ಮಾಡಿದ್ರಲ್ಲ, ಅವ್ರನ್ನ ಇವತ್ತು ಆರ್ ಎಸ್ ಎಸ್ ನ ಚೇಲಾ ಚಪಾತಿಗಳು ಬೈತಾ ಇದ್ದಾರೆ, ಏನಂದ್ರೆ ಇವರು ದೇಶದ್ರೋಹಿಗಳು ಅಂತ ಹೇಳಿ. ಅದಕ್ಕೆ ನಾನೊಂದು ಗ್ರೂಪ್ ಅಲ್ಲಿ ಉತ್ತರ ಕೊಟ್ಟೆ. ಆಗ ನನಗೇನ್ ಬೈತಾ ಇದ್ದಾರೆ ಅಂದ್ರೆ, ನೀವು ಶಶಿರೇಖಾ ಅಂತ ಹೇಳಿ ಸಂಸ್ಕೃತ ಹೆಸರನ್ನ ಇಟ್ಕೊಂಡು ಈ ರೀತಿ ಮಾತನಾಡ್ಬೋದಾ, ನಮ್ ಪರ ಮಾತಾಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಇವತ್ತು ನಾವು ಹೆಸರು ಯಾವ್ದು ಇಟ್ಕೋಬೇಕು ಯಾವ್ದು ಇಟ್ಕೋಬೇಕು ಇವ್ರನ್ನ ಕೇಳಿದ್ರೆ ಸಂಸ್ಕೃತ ಇರುವಂತದ್ದು ಯಾವ್ದೇ ಭಾಷೆನ ನಾವು ಬಳಸಬಾರ್ದು ಅಂತ ಈಗ್ಲೂ ಹೇಳ್ತಿದ್ದಾರೆ. ಈ ರೀತಿ ಈ ರೀತಿ ಒಂದ್ ರೀತಿ ಇವ್ರ ತಲೆಯಲ್ಲೆಲ್ಲ ಮಣ್ಣೆ ತುಂಬ್ಕೊಂಡ್ಬಿಟ್ಟಿದೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವ ಎಲ್ಲ ಓಡ್ತಾ ಇದೆ, ಆದ್ರೆ ಈ ಆರ್ ಎಸ್ ಎಸ್ ಸೃಷ್ಟಿಸಿರುವ ಈ ಗುಂಪು ಇದೆಯಲ್ಲ, ಈ ದೇಶದ್ರೋಹಿ ಗುಂಪು, ಅವರು ದೇಶಭಕ್ತರು ಅಂತ ಹೇಳ್ಕೊತಾರೆ, ನಾನು ದೇಶದ್ರೋಹಿ ಅಂತ ಹೇಳ್ತೀನಿ. ಯಾಕಂದ್ರೆ ಇವರು ಜನರಿಗೆ ಬರೀ ಹಿಂದೂ ಮುಸ್ಲಿಂ ಅನ್ನೋ ಒಂದು ಕೆಟ್ಟ ಪದವನ್ನ ಯಾವಾಗಲೂ ತಲೆ ತುಂಬ್ತಾ ಇದ್ದಾರೆ. ಇವತ್ತು ಮುಸ್ಲಿಮರ ಆಸ್ತಿಯನ್ನ ಒಡೆಯಕ್ಕೆ ಹೊರಟಿದ್ದಾರೆ, ನಾಳೆ ಹಿಂದೂಗಳ ಆಸ್ತಿ ಮೇಲೆ ಕೈ ಕೈ ಇಡ್ತಾರೆ, ನಾಡ್ದು ಸಿಖ್ಖರ ಆಸ್ತಿ ಮೇಲೆ, ಕೊನೆಗೆ ದೇಶದ ಆಸ್ತಿ ಎಲ್ಲ ನಮ್ದೇ ಆಸ್ತಿ, ನಾವು ಮಾತ್ರ ದುಡಿ, ನಾವು ಮಾತ್ರ ಕಾರಲ್ಲಿ ಓಡಾಡ್ಕೊಂಡಿರ್ತೀವಿ. ಇವತ್ತು ಮೋದಿನ ಯಾರಾದ್ರೂ ಹೋಗಿ ರಾಹುಲ್ ಗಾಂಧಿನ ಭೇಟಿ ಆಗ್ತಾರಲ್ಲ, ಹಂಗೆ ಭೇಟಿ ಆಗಕ್ ಸಾಧ್ಯ ಇದ್ಯಾ? ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಆ ರೀತಿ ಈ ರೀತಿ ಅವರು ಒಂದು ಒಂದು ರೀತಿ ರಾಜ ದರ್ಪವನ್ನ ಮೆರೆಯೋಕೆ ಶುರುವಾಗಿದ್ದಾರೆ. ಇವರನ್ನ ಇವರು ಚುನಾವಣೆಯಲ್ಲಿ ನಮ್ಮ ಆ ಮತ ಯಾರಿಗ್ ಬಿತ್ತು ಅಂತ ಹೇಳಿ ಒಂದು ಆ ಇದ್ ಇದನ್ನ ಏನೋ ಒಂದ್ ಬ್ಯಾಲೆಟ್ ಪೇಪರ್ ಕೊಟ್ಟಿರ್ತಾರೆ, ಅದನ್ನ ಕೊಡಿ ನಮಗೆ ಅಂದ್ರೆ ಕೊಡ್ತಾ ಇಲ್ಲ. ಇವತ್ತು ಅಂತಹ ಚುನಾವಣಾ ಆಯೋಗ ಇಟ್ಕೊಂಡು ಈ ಪ್ರತಿಪಕ್ಷಗಳು ಪ್ರತಿ ಚುನಾವಣೆಯಲ್ಲೂ ಸೋಲ್ತೀವಿ ಅಂತ ಗೊತ್ತಿದ್ರು ಸಹ ಮತ್ತೆ ಮತ್ತೆ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ. ಈ ನೆಕ್ಸ್ಟ್ ಚುನಾವಣೆ ಬರ್ತಾ ಇದೆ, ಮೋದಿ ಅವರು ಮತ್ತೆ ಆರ್ ತಿಂಗಳಿಗೆ ಬ್ರೀತಿಂಗ್ ಸ್ಪೇಸ್ ತಗೊಂಡ್ ತೆಗೆದುಕೊಂಡಿದ್ದಾರೆ. ಬ್ರೀತಿಂಗ್ ಸ್ಪೇಸ್ ಅಲ್ಲಿ ಅವರು ಮತ್ತೆ ತಂತ್ರಗಾರಿಕೆ ಮಾಡ್ತಾರೆ. ದೇಶ ಉದ್ಧಾರ ಆಗಕ್ಕೆ ಏನು ತಂತ್ರಗಾರಿಕೆ ಅವ್ರು ಮಾಡಲ್ಲ. ದೇಶದ ಜನರನ್ನ ಕೆಟ್ಟ ರಾಜ ಇದ್ದ ಹಿಂದೆ ಅಂತ ಹೇಳಿ ನಾವು ಕತೆ ಕೇಳ್ತಾ ಇದ್ವಿ. ಆ ಕೆಟ್ಟ ಅಡ್ಮಿನಿಸ್ಟ್ರೇಷನ್ ಇಂದ ಇವತ್ತು ದೇಶದ ಜನರ ಜೀವನ ಮೂರಾ ಬಟ್ಟೆ ಆಗಿದೆ. ಪ್ರತಿಯೊಬ್ಬರ ಜಿ ಡಿ ಪಿ ಕುಸಿದಿದೆ. ಯಾವ್ದೋ ಒಂದು ವರ್ಗದವರು, ಉನ್ನತ ವರ್ಗದವರು, ಸವರ್ಣೀಯರು ಇವತ್ತು ಶ್ರೀಮಂತರಾಗಿರ್ಬೋದು, ಸವರ್ಣೀಯರಿಗೆ ಖುಷಿ ಆಗಿರ್ಬೋದು ಮೋದಿ ಇರೋದು. ಆದ್ರೆ ಎಲ್ಲಾ ವರ್ಗದವ್ರಿಗೂ ಖುಷಿ ಆಗಿಲ್ಲ. ಮೋದಿಗೆ ಅಕ್ಕಿ ಎಲ್ಲಿ ಬೆಳಿತಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವರು ಯಾವತ್ತು ರಾಹುಲ್ ಗಾಂಧಿ ತರ ಹೋಗಿ ಭತ್ತ ಭತ್ತ ಎಲ್ಲಿ ಬೆಳಿತಾರೆ, ಪೈರ್ ಹೆಂಗ್ ನೆಡೋದು ಅಂತಾನು ಕಲ್ತ್ಕೊಳಕ್ಕೂ ಪ್ರಯತ್ನ ಮಾಡ್ಲಿಲ್ಲ. ಅಂತಹ ಮೋದಿ ಅವ್ರ ಟೈಮ್ ಸಿಕ್ತಾಗೆಲ್ಲ ವಿಹಾರ ಮಾಡ್ತಾ ಇರ್ತಾರೆ. ವನ ವಿಹಾರ ಮಾಡಿದ್ರು ಮೊನ್ನೆ ಹೋಗಿ ಅದಾನಿ ಅವರ ಮಗನ್ ಜೊತೆ. ಅವನು ಅವರು ಏನು ಅದಾನಿ ಮಗ ಅನಂತ್ ಅಂಬಾನಿ ನಮ್ಮ ದೇಶದ ಕಾನೂನಿಗೆ ವಿರುದ್ಧ ಕಾಡನ್ನೇ ಸೃಷ್ಟಿಸ್ಕೊಂಡಿದ್ದಾನೆ. ಕಾಡನ್ನ ಪ್ರಾಣಿಗಳನ್ನೆಲ್ಲ ತಂದು ತಂದು ಅಂತ ಹೇಳ್ಕೊತಿದ್ದಾನೆ. ಆದ್ರೆ ಅದ್ರ ಬಗ್ಗೆ ಈ ದೇಶದಲ್ಲಿ ಮುಕ್ತವಾದ ಚರ್ಚೆ ಮಾಡಕ್ ಆಗ್ತಾ ಇಲ್ಲ. ಅದನ್ನ ವ್ಯಂಗ್ಯದ ಮೂಲಕ ಕುನಾಲ್ ಕಾಮ್ರಾ ಹೇಳಿದ್ರೆ ಇವತ್ತು ಕಾಮ್ರಾ ಮೇಲೆ ಎಲ್ಲರೂ ಎಲ್ರು ಎಲ್ರು ನಾ ಇವತ್ತು ಕಾಮ್ರಾ ಮೇಲೆ ಹೋಗಿದ್ದಾರೆ, ಇವತ್ತು ನಾಳೆ ನಮ್ಮ ಮೇಲೆ ಬರ್ತಾರೆ ಅಂತ ನಮ್ಮ ದೇಶದ ಜನ ಎಚ್ಚೆತ್ಕೋಬೇಕು. ಎಲ್ರು ನಮ್ ದೇಶದಲ್ಲಿ ಇವತ್ತು ಗ್ರಾಮೀಣ ಭಾಗದ ಜನರಿಗೆ ಇವರ ಹೈಫೈ ಅರ್ಥ ಆಗಲ್ಲ. ಇವತ್ತು ನಗರ ಪ್ರದೇಶಗಳಲ್ಲಿ ನೆಲೆಸಿದಾರಲ್ಲ ಯುವಕರು ಮತ್ತೆ ಬುದ್ಧಿವಂತರು. ನಿನ್ನೆ ಒಬ್ರು ಹೇಳಿದ್ರು, ಯಾರೋ ಒಬ್ರು ಬೆಂಗಳೂರಿನಲ್ಲಿ, ನಾನು ಬೆಂಗಳೂರಿನಲ್ಲಿ ಆರು ರೂಪಾಯಿ ಕೊಟ್ಟು ಪ್ರಯಾಣ ಮಾಡಿದೆ ಅಂತ. ಖಂಡಿತ ಸಂತೋಷ, ನೀವು ನಮ್ಮ ಕರ್ ಕರ್ನಾಟಕದಲ್ಲಿ ಒಳ್ಳೆ ಬಸ್ ಹಾಕಿದ್ದಾರೆ ಅಂತ ಹೇಳೋ ಪ್ರಯತ್ನ ಮಾಡಿದ್ರ. ಅದೇ ರೀತಿ ಕಾಮ್ರಾ ವಿಚಾರವನ್ನು ಮಾತಾಡ್ರಿ, ಆ ಅದೇ ರೀತಿ ಮೋದಿ ಈ ರೀತಿ ಬಿ ಎಸ್ ಎನ್ ಎಲ್ ನ ಬರ್ಬಾದ್ ಮಾಡಿರೋ ವಿಚಾರ ಮಾತಾಡಿ, ಎಲ್ಲೆಲ್ಲಿ ಸಿಗ್ತಿರೋ ಅಲ್ಲೆಲ್ಲ ನಿಂತ್ಕೊಂಡು ಚರ್ಚೆ ಮಾಡಿ. ಗಾಂಧೀಜಿ ಹಿಂಗೆ ದೇಶ ಕಟ್ಟಿದ್ರು, ಎಲ್ಲ ಎಲ್ಲಾ ವರ್ಗದವ್ರ ಜೊತೆ ಸೇರ್ಕೊಂಡು ಇವ್ರು ಏನು ಕೆಟ್ಟ ಕಾನೂನನ್ನ ಬ್ರಿಟಿಷರು ಮಾಡ್ತಾ ಇದ್ರಲ್ಲ, ಆ ಕಾನೂನನ್ನ ತೆಗಿ ಕಿತ್ತು ಒಗೆಯೋವರೆಗೂ ಅವರು ಅಸಹಕಾರ ಚಳುವಳಿಯನ್ನ ಮಾಡ್ತಾ ಇದ್ರು. ಈ ಅಸಹಕಾರ ಚಳುವಳಿಯನ್ನೇ ಗಾಂಧೀಜಿ ಮಾಡಿದ್ದು, ಅದನ್ನೇ ನಮ್ಗೆ ಬಿಟ್ಟು ಹೋಗಿದ್ದಾರೆ ಆಸ್ತಿಯಾಗಿ. ಗಾಂಧೀಜಿ ಹೆಸರನ್ನ, ಗಾಂಧೀಜಿ ಮುಖ ಮುಖವನ್ನ ನೋಟ್ಗಳಿಂದ ತೆಗಿತಾ ಇದ್ದಾರೆ, ನಾವ್ ಯಾರು ಅಬ್ಸರ್ವ್ ಮಾಡ್ಕೊಂಡಿಲ್ಲ. ಬೇರೆ ಬೇರೆ ಇಪ್ಪತ್ತು ರೂಪಾಯಿದು ಕಾಯಿನ್ ತಂದಿದ್ದಾರೆ. ಈಗ ಇಪ್ಪತ್ತು ರೂಪಾಯಿ ಕಾಯಿನ್ ಅಲ್ಲಿ ಗಾಂಧೀಜಿ ಮುಖ ಇಲ್ಲ ಅಂದ್ರೆ ಇವ್ರು ಮುಂದೆ ಏನ್ ಮಾಡ್ಬೇಕು ಅಂತಿದ್ದಾರೆ, ಇವ್ರಿಗೆ ಬೇಕಾದನ್ನ ಮಾಡ್ಕೋಬೇಕು ಅಂತಿದ್ದಾರೆ. ಆದ್ರಿಂದ ನಾವೆಲ್ಲ ಎಚ್ಚೆತ್ಕೋಬೇಕು. ನೀವು ಆಯಾಯ ಪ್ಲೇಸ್ ಅಲ್ಲಿ ಗುಂಪು ಸೇರಿ ಮಾತಾಡಿ, ಚರ್ಚೆ ಮಾಡಿ, ಈ ವಿಷಯಗಳು ಏನಾಗ್ತಾ ಇದೆ ನಮ್ ದೇಶದಲ್ಲಿ ಅಂತ ಹೇಳಿ ನೀವು ನವಭಾರತವನ್ನ ಕಟ್ಟೋಕೆ ಮುಂದಾಗಿ. ಅದ್ರಲ್ಲಿ ನಾವು ನಿಮ್ಗೆ ವಿಷಯಗಳನ್ನ ತಲುಪಿಸ್ತಾ ಇರ್ತೀವಿ. ಎಲ್ಲವನ್ನು ನಾವು ಒಬ್ರೇ ಮಾಡಕ್ಕಾಗಲ್ಲ.
ಪ್ರತಿಯೊಬ್ಬ ಪ್ರಜೆನೂ ಇವ್ರನ್ನ ಪ್ರಶ್ನಿಸುವಂತಾಗ್ಬೇಕು. ಅದು ಯಾರೇ ಆಗಿರ್ಲಿ, ಬಿಜೆಪಿ ಅವ್ರು ತಪ್ಪು ಮಾಡಿದ್ರೆ ಬಿಜೆಪಿ ಅವ್ರದ್ದು ತಪ್ಪು, ಕಾಂಗ್ರೆಸ್ ತಪ್ಪು ಮಾಡಿದ್ರೆ ಕಾಂಗ್ರೆಸ್ದು ತಪ್ಪು. ಯಾ ಯಾ ನಿಮ್ಮಲ್ಲೇ ಹಾಗೆ ಮಾತಾಡ್ತಾ ಮಾತಾಡ್ತಾ ದೇಶವನ್ನ ಕಟ್ಟುವಂತಹ ಯುವಕರು ಹುಟ್ಟು ಬರಬಹುದು. ಆದ್ರಿಂದ ಇವರು ಯುವಕರು ಹುಟ್ಟಬಾರ್ಬಾರ್ದು, ಇವ್ರ ಮಕ್ಕಳೇ ಯಾವಾಗ್ಲೂ ಮತ್ತೆ ಮತ್ತೆ ಎಲೆಕ್ಷನ್ ಅಲ್ಲಿ ಬರ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ರಾಜಕಾರಣಿನೂ, ಅದು ಎರಡೂ ಪಕ್ಷಗಳಲ್ಲಿ ಮೂರು ಪಕ್ಷಗಳಲ್ಲಿ ಅವ್ರ ಮಕ್ಕಳಿಗೆ ಅವಕಾಶವಾಗುವಂತ ವಾತಾವರಣ ಸೃಷ್ಟಿಸ್ಕೊಂಡಿಲ್ಲ ಇಟ್ಕೊಂಡಿದ್ದಾರೆ. ಕಾಲೇಜುಗಳಲ್ಲಿ ಎಲೆಕ್ಷನ್ ಗಳನ್ನ ನಿಲ್ಲಿಸಿದರೆ ಮತ್ತೆ ಕಾಲೇಜುಗಳಲ್ಲಿ ಎಲೆಕ್ಷನ್ ಆಗ್ಬೇಕು, ಯುವ ನಾಯಕರು ಹೊರಬರಬೇಕು. ನೀವು ಸಹ ನಮ್ಮ ದೇಶದ ವಿಚಾರಗಳನ್ನ ಪಬ್ಬು ಬಾರ್ಗೆ ಹೋಗ್ಬೇಡಿ, ನೀವು ಅಲ್ಲಲ್ಲೇ ಚಿಂತನ ಮಂಥನ ಸಭೆಯನ್ನ ಮಾಡಿ ದೇಶದ ವಿಚಾರಗಳನ್ನ ಚರ್ಚೆ ಮಾಡಿ ಅಂತ ಹೇಳಿ ನಿಮ್ಮನ್ನ ಕೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ ವೀಕ್ಷಕರು. SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.